ವೃಕ್ಷಮಾತೆ saalumarada thimmakka ಇನ್ನಿಲ್ಲ. ಸಾಲು ಮರಗಳ ಮೂಲಕ ಪರಿಸರ ರಕ್ಷಿಸಿದ್ದ ನೂರ ಹದಿನಾಲ್ಕು ವರ್ಷದ ತುಂಬು ಜೀವನ ನಡೆಸಿದ saalumarada thimmakka ಇನ್ನಿಲ್ಲ. ವಯೋಸಹಜ ಅನಾರೋಗ್ಯದಿಂದ saalumarada thimmakka ನಿಧನರಾಗಿದ್ದಾರೆ. ಪರಿಸರ ರಕ್ಷಣೆಯ ರಾಯಭಾರಿ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾದ saalumarada thimmakka. ಅತ್ಯಂತ ದುಃಖಕರ ಸುದ್ದಿ, ವೃಕ್ಷಮಾತೆ saalumarada thimmakka ಇನ್ನಿಲ್ಲ. ಸಾಲು ಸಾಲು ಮರಗಳನ್ನು ನೆಡುವ ಮೂಲಕ ತನ್ನ ಪರಿಸರ ಪ್ರೇಮವನ್ನ ಮೆರೆದಿದ್ದ saalumarada thimmakka ಕರ್ನಾಟಕದ ಅತ್ಯಂತ ಹೆಮ್ಮೆಯ ವ್ಯಕ್ತಿತ್ವ. ನಾವು ಇವತ್ತು ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡ್ತೀವಿ, ಬಟ್ ಯಾವುದೇ ಆ ರೀತಿಯ ಶಿಕ್ಷಣ ಇಲ್ಲದೆಯೂ ಕೂಡ ಗಿಡ ಹಚ್ಚಿದ್ರೆ ಒಳ್ಳೆಯದಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಸಾಲು ಸಾಲು ಮರಗಳನ್ನು ನೆಟ್ಟು ಹಸಿರನ್ನು ಪೋಷಿಸಿದ saalumarada thimmakka ನಿಧನ ಅತ್ಯಂತ ದುಃಖಕರ ಸುದ್ದಿ. ಬಿಹಾರದ ಫಲಿತಾಂಶದ ಮಧ್ಯೆ.